ನನ್ ಮಕ್ಕಳು ಯಾವ ಪಕ್ಷದವರಾಗಿರ್ಲಿ ಬಿಡ್ರಿ ಅವರು. ಏ ಇವತ್ತು ನನ್ನ ದೇಶದಲ್ಲಿ, ನನ್ನ ರಾಜ್ಯದಲ್ಲಿ ಇವತ್ತು ನನ್ನ ರೈತರಿಗೆ ಒಳ್ಳೆ ಬೆಲೆ ಕೊಡಕ್ಕಾಗಿಲ್ಲ, ಈ ಜನ ಆತ್ಮಹತ್ಯೆ ಮಾಡಿ ಸತ್ತೋಗ್ಬಿಟ್ರು ಅಂದ್ಬಿಟ್ಟು ಅವನೇರು ಸಭೆಗಿರೋ ನೋಡಿದೀರಾ? ಈ ಜನ ಸಹಕಾರ ಮಾಡೋರು ನೀವ್ ಯಾಕ್ರಪ್ಪ ಸಾಯ್ತೀರಾ? ಇವ್ರಿಗೆ ಎಷ್ಟು ಜನಕ್ಕೆ ಊಟ ಹಾಕ್ತಾ ಇದೀವಿ ನಾವು? ಸಾಯ್ಬೇಕ ನಾವು? ಸಾಯ್ಬೇಕಣ್ಣ? ಅಯ್ಯ, ಅದ್ ಮಾಡ್ಬಾರ್ದು. ಈ ಒಣ್ಣೆ ಹಾಕೋ ಡೇಂಜರು. ಆಮೇಲೆ ಅದಕ್ಕೊಂದು ಇಲಾಖೆ, ಯಾವ ಇಲಾಖೆ ಅದು? ಕೃಷಿ ಇಲಾಖೆ. ಅವರ ಜನಕ್ಕೆ ಸಂಬಳ ಕೊಡಿಸ್ತಾ ಇದೀವಿ ಅಲ್ವಾ? ಈಗ ಈ ಬಣ್ಣ ಬಂದು ಕೃಷ್ಣೇಗೌಡರು ಬಂದಲ್ಲ, ಮೋಟರ್ ರಿಪೇರಿ ಅಂತ. ಮೋಟರ್ ರಿಪೇರಿ ಸಹಕಾರ ಆಗಲ್ಲ ಗೌಡ್ರೆ, ಅಲ್ಲಿ ಮೋಟರ್ ರಿಪೇರಿ ಒಂದು ಸಹಕಾರ ಆಗಲ್ಲ. ಹೇಳ್ತೀನಿ ಕೇಳಿ, ಯಾರು ಸಹಕಾರ ಐತಾರೆ ಅಂತ. ಮೋಟರ್ ರಿಪೇರಿ ಮಾಡಿಸ್ತೀವಿ ಅಂತ ಗ್ರಾಮ ಪಂಚಾಯತ್ ಸಹಕಾರ ಆಯ್ತಾ ಇರೋದು. ವರ್ಷದಲ್ಲಿ ಒಂದ್ಸರಿ ಮೋಟರ್ ಇರ್ತಾರೆ, 3 ಸರಿ ಬಿಲ್ ಹಾಕಿರ್ತಾರೆ. ಹಾಕಿಲ್ವಾ? ಪಂಚಾಯತಿ ಯಾರು ಇದ್ರೆ ಕ್ಷಮಿಸಿ, ನಿಜ ಮಾತಾಡ್ತಾ ಇದ್ದೀನಿ. ಅವ್ನ್ ನಮ್ಮನೆ ಮುಂದೆನೆ ಇರ್ತದೆ ಮೋಟರ್, ಎತ್ತೇ ಇರಲ್ಲ. ಮುಂದಿನ ತಿಂಗಳು ಬಿಲ್ ಬಂದಿರ್ತದೆ ಅದ್ರದ್ದು. ಎಷ್ಟು? 50,000. ಅವ್ನ್ 10,000 ಕೊಟ್ಟಿರ್ತಾರೆ, ಇನ್ 40,000 ಮನ್ನಾ. ಇತ್ತನೇ ವ್ಯವಸ್ಥೆ. ಇದನ್ನ ಪ್ರಶ್ನೆ ಮಾಡೋದು, ಹೇಳ್ಕೊಡೋದು ಯಾವುದು? ಇದು ತಪ್ಪು. ಏನೋ ವ್ಯವಸ್ಥೆ ತಪ್ಪಿರ್ಬೇಕಲ್ವಾ? ಇಷ್ಟೊಂದ್ ಜನ ಸಹಕಾರ ಮಾಡೋದು ಇನ್ನು ಬಡವಾಗೋ ವ್ಯವಸ್ಥೆ ಏನೋ ತಪ್ಪಿರ್ಬೇಕಲ್ವಾ? ಅಲ್ವೇನಣ್ಣ? ಇವಾಗ ಆವಾಗಿಂದ ನೀವು ಸುಮಾರು ಜನ ಬೆಲೆ ಬಗ್ಗೆ ಮಾತಾಡ್ಬೇಕಾದ್ರೆ ಬೆಂಬಲ ಬೆಲೆ, ಬೆಂಬಲ ಬೆಲೆ ಅಂತ ಮಾತಾಡ್ತಾರೆ. ಇವತ್ತಿಂದ ಅದನ್ನೊಂದ್ ಸ್ವಲ್ಪ ಬದಲಾಯಿಸ್ಕೊಳ್ಳೋಣ. ಎರಡು ಬದಲಾಯಿಸ್ಕೋಬೇಕು ನಾವು. ಒಂದು, ಬೆಂಬಲ ಬೆಲೆಗೆ ಕಾನೂನಿನ ಸ್ವರೂಪ ಕೊಡಬೇಕು. ಏನೋ ಬೆಂಬಲ ಬೆಲೆಗೆ ಕೇಳಿಸ್ತಾ ಇಲ್ವಾ? ವಾಯ್ಸ್ ಬರ್ತಾ ಇಲ್ವಾ? ಅರ್ಥ ಆಯ್ತಾ ಇಲ್ವಾ?
ಕಾನೂನಿನ ಸ್ವರೂಪ ಕಾನೂನಿನ ಸ್ವರೂಪ
ಬೆಂಬಲ ಬೆಲೆಗೆ ಕಾನೂನಿನ ಸ್ವರೂಪ ಕೊಡ್ಬೇಕು. ಏನ್ ಕಾನೂನಿನ ಸ್ವರೂಪ ಕೊಡ್ಬೇಕು ಅಂದ್ರೆ,
ವರ್ಷ ವರ್ಷಕ್ಕೆ ಏರಿಕೆಯಾಗುವ ಕಾನೂನು
ಹೆಲ್ಮೆಟ್ ಹಾಕೊಂಡಿಲ್ಲ ಅಂತ ಹಿಡ್ಕೊಂಡ ತಕ್ಷಣ ಏನ್ ಮಾಡ್ತಾನೆ ನಿಮ್ಗೆ? ಫೈನ್ ಹಾಕ್ತಾನೆ.
ಕಡಿಮೆ ಆಗಿದ ತಕ್ಷಣ ನಾವು ಫೈನ್.
ಇಲ್ಲ, ಇಷ್ಟೇ ಕೊಡ್ಬೇಕು ಅಂತ ಹಾಕಿರ್ತಾನ ತಾನೆ? ಅವ್ರು ರಿಯಾಯಿತಿ ಬೇರೆ ಕೊಡ್ತಾರೆ ಹೆಲ್ಮೆಟ್ ಹಾಕಲ್ದೆ ಹೋದ್ರೆ. ಅದಕ್ಕೊಂದು ಕಾನೂನು ಸ್ವರೂಪ ಇದೆ. 500 ರೂಪಾಯಿ ಹಾಕ್ಬೇಕು. ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತ ಓಡಿಸಿದ್ರೆ ಇಷ್ಟೇ ಫೈನು. ಅವನ್ ಗಾಡಿಗೆ ಎಮಿಷನ್ ಮಾಡಿಸಿಲ್ಲ ಅಂದ್ರೆ ಇಷ್ಟೇ ಫೈನು. ಅದೇ ರೀತಿ ಸರ್ಕಾರ ನಿಗದಿ ಮಾಡಿರುವ ಬೆಂಬಲ ಬೆಲೆನ ಯಾರಾದ್ರೂ ಆ ರೇಟ್ಗಿಂತ ಕಡಿಮೆ ತಗೊಂಡ್ರೆ ಅವನಿಗೆ ಇಷ್ಟು ಫೈನ್ ಹಾಕ್ಬೇಕು ಅಂತ ಒಂದು ಕಾನೂನು ಆಗ್ಬೇಕು.
ಅರ್ಥ ಆಯ್ತಪ್ಪ? ಈಗ 2000, 2500 ಏನೋ ಆಗಿರ್ತದೆ ಅಂತ ಇಟ್ಕೊಳ್ಳೋಣ. ನನ್ನ ಮನೆ ಬಾಗಿಲಿಗೆ ಯಾರು ಒಬ್ಬ ದಲ್ಲಾಳಿ ತಗೊಳಕ್ ಬಂದ್ರೆ 2500 ರೂಪಾಯಿ ಮೇಲೆ ಎಷ್ಟು ಕರ ತಗೊಳ್ಳಿ ಅವನು, 2499 ರೂಪಾಯಿಗೂ ಅವ್ನು ಕೇಳಂಗಿಲ್ಲ ಅನ್ನೋ ಒಂದು ಕಾನೂನು ಆಗ್ಬೇಕು. ಬೆಂಬಲ ಬೆಲೆ ಎಲ್ಲ ಕೇಳ್ಬೇಕಾಗಿರೋದು ನಾವು. ಬೆಂಬಲ ಬೆಲೆ ಯಾರು ಕೇಳೋದು ಅಂತ ಹೇಳಿದ್ರೆ ಈ ಶಾಲ್ ಹಾಕೊಂಡಿರೋ ರೈತ ಕೇಳೋದು. ಈ ಶಾಲ್ ಹಾಕೊಂಡಿರೋ ರೈತ ಕಾನೂನಾತ್ಮಕವಾಗಿ ಬೆಂಬಲ ಬೆಲೆ ಕೊಡೋ, ಇಲ್ದವ್ರಿಗೆ ನಿನಗೆ ಶಿಕ್ಷೆ ವಿಧಿಸ್ಬೇಕು ಅಂತ ಆ ಒಂದು ಇರ್ಬೇಕು ಒಂದು. ಅದು ಮುಂದುವರೆದು ವೈಜ್ಞಾನಿಕವಾಗಿ ಬೆಲೆ ಕೊಡಿ ಅಂತ ಕೇಳ್ಬೇಕಾಗಿರೋದು ನಾವು. ಏನ ವೈಜ್ಞಾನಿಕವಾಗಿ ಬೆಲೆ? ವೈಜ್ಞಾನಿಕವಾಗಿ ಬೆಲೆ ಅಂದ್ರೆ ಏನು? ಇವತ್ ನಾನು ಬಿತ್ತನೆ ತಗೊಂಬಂದೆ ಅಲ್ವಾ, ಕೆಲಸ ಇವತ್ ನಾನು ಮಾಡಿದೆ, ಜೊತೆಗೆ ಒಂದು ಆಳ್ನ ತಗೊಂಡಿದ್ದೀನಿ ಅಂತ ಕೇಳೋಣ. ಆಳಿಗೆ ದುಡ್ಡು ಕಟ್ ಕಳಿಸ್ದೆ, ಅವನ್ ಸಮಕ್ ನಾನು ದುಡ್ದಿದ್ದೀನಿ ತಾನೆ, ನನ್ಗೆ ಯಾರು ದುಡ್ಡು ಕೊಟ್ಟರು? ಈಗ ನಾನ್ ಕೆಲಸ ಮಾಡಿಲ್ಲ, ಇನ್ನೊಂದು ಆಳ್ ತಗೋಬೇಕಿತ್ತಲ್ವಾ ಅಲ್ಲಿ, ನನ್ಗೆ ಯಾರು ಕೊಟ್ಟರು ದುಡ್ಡು? ಅವತ್ ನಾನು ಹೆಂಡತಿನೂ ಸೇರ್ಸ್ಕೊತೀನಿ ಕೆಲ್ಸಕ್ಕೆ, ಅವಳಿಗೆ ಯಾರು ಕೊಟ್ಟರು ಅಲ್ವಾ?